ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತೊಂದು ಮೂಲಭೂತ ಸಮಸ್ಯೆಯ ಕೊರತೆಯಿಂದಾಗಿ ಸಾಕಷ್ಟು ಸಮಸ್ಯೆಯನ್ನು ಅಲ್ಲಿನ ಜನ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಏನೆಲ್ಲ ಪ್ರಾಬ್ಲಮ್ ಆಗಿದೆ ಅನ್ನೋ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡಲಿಕ್ಕೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ರೈತ ಮುಖಂಡರಾದಂಥ ಹನುಮಂತ್ ಮಡಿವಾಳ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ನೀವು ಹೇಳ್ತಾ ಇದ್ರಿ, ನಾವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ವಿ, ಮಳೆ ಬಂದರೆ ಸಾಕು ಮೊಣಕಾಲಿಗಿನ ಜಾಸ್ತಿ ಅಡಿ ನೀರು ಅಲ್ಲಿ ಬರ್ತಾ ಇದೆ. ಜೊತೆಗೆ ಅಲ್ಲಿರ್ತಕ್ಕಂಥ ಮನೆಗಳಿಗೆ ಕೂಡ ನೀರು ನುಗ್ಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಏನು ಸಮಸ್ಯೆ ಸರ್ ಇದು ಅಂತ?
ಸರ್, ಇದು ಕಲಹಾಳ ಗ್ರಾಮದಲ್ಲಿ ಕಲಹಾಳದಿಂದ ಚಿಕ್ಕೊಪ್ಪ ಹೋಗುವ ರಸ್ತೆಯಲ್ಲಿ ನಮ್ಮ ಬಾಲ್ಯದಿಂದನೂ ನಮ್ಮ ಹಿರಿಯರ ಕಾಲದಿಂದನೂ ಮಳೆ ನೀರು ಅಲ್ಲಿ ಪಾಸಾಗಿ ಒಬ್ಬರು ಮಾಲ್ಕಿ ಜಮೀನಾಗ ಹೋಗ್ತಿತ್ತು. ಅದಕ್ಕೆ ಹಿಂದೆ ಅಲ್ಲಿ ಸೀಡಿನೂ ಕಟ್ಟ್ಯಾರ, ಎಲ್ಲ ಐತಿ. ಕಾಲಾನಂತರ ಈಗ ನೀರಿನ ವ್ಯವಸ್ಥೆ ಹೆಚ್ಚಾದಂಗೆ ಗಟಾರ ನೀರೂ ಅವರು ಆ ಮಾಲ್ಕಿ ಜಮೀನೊಳಗೆ ಹೊಂಟೈತಿ. ಆ ಕಾರಣಕ್ಕೆ ಪಂಚಾಯತಿಯವರು ಅಲ್ಲಿ ಗಟಾರ ನಿರ್ಮಾಣ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಕಳಿಸಿದ್ರೆ ಈ ಸಮಸ್ಯೆಗೆ ಪರಿಹಾರ ಆಗುತ್ತೆ. ಆ ಜಮೀನಿನ ಮಾಲೀಕರು ಕಳೆದ ಸುಮಾರು ಒಂದು 2 ವರ್ಷದಿಂದನೂ ಒಂದು 5 ಸಲ ಮನವಿ ಕೊಟ್ಟಾರ ಅವರು ಗ್ರಾಮ ಪಂಚಾಯತಿಯವರಿಗೆ. ಬಟ್ ಗ್ರಾಮ ಪಂಚಾಯತಿಯವರು ಅದನ್ನು ಗಮನಿಸಲೇ ಇಲ್ಲ, ಅದಕ್ಕೆ ಪರಿಹಾರ ಕಂಡು ಕೊಡಲಿಲ್ಲ. ನಾನು ಒಂದು 2 ವರ್ಷದಿಂದ, ಸುಮಾರು 2 ವರ್ಷದಿಂದ ಗ್ರಾಮ ಸಭೆಯೊಳಗೆ ಸಂಗಳದೊಳಗೆ ಒಂದು ಗ್ರಾಮ ಸಭೆ ನಡೀತಿ. ಅವಾಗ ನಾನು ಪಂಚಾಯತಿ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ನಾನು ಒಂದು ಮನವಿ ಕೊಟ್ಟೆ ಅವ್ರಿಗೆ. ಏನಂತಂದರೆ, ಇಲ್ಲ ಮುಂದೆ ಈ ರೀತಿ ಒಂದು ಸಮಸ್ಯೆ ಉದ್ಭವ ಆಗ್ಬೋದು, ಅದಕ್ಕೆ ನೀವು ಪಂಚಾಯತಿಯಿಂದ ಒಂದು ಅಲ್ಲಿ ಗಟಾರ ನಿರ್ಮಾಣ ಮಾಡಿ ಅದು ಮುಖ್ಯ ಗಟಾರಕ್ಕೆ ಸೇರಿಸುವಂಗೆ ಮಾಡಿಬಿಟ್ರಿ ಅಂದ್ರೆ ಮುಂದೆ ಈ ಸಮಸ್ಯೆ ಉದ್ಭವ ಆಗೋದಿಲ್ಲ ಅಂತೇಳಿ ನಾವು ಅವಾಗ ಮನವಿ ಕೊಟ್ವಿ ಅವ್ರಿಗೆ. ಕೊಟ್ಟಾಗ್ಯೂ ಅವ್ರ ನಿರ್ಲಕ್ಷ್ಯ ಧೋರಣೆಯಿಂದ ಈಗ ಅದು ಮೊನ್ನೆ ಅವರು ಜಮೀನಿನ ಮಾಲೀಕರು ಸರಿಸುಮಾರು ಈಗ ಒಂದು 2-3 ತಿಂಗಳ ಹಿಂದೆ, ಕನಿಷ್ಠ 2 ತಿಂಗಳ ಹಿಂದೆ ಅವರು ಆ ಸೀಡಿಗಳ ಮುಂದೆ ತಮ್ಮ ಹೊಲದಾಗ ಅವರು ಮಣ್ಣು ಹಾಕಿ ಅದನ್ನು ಬಂದ್ ಮಾಡಿಬಿಟ್ರು. ಈಗ ಮಳೆಗಾಲ ಪ್ರಾರಂಭವಾಗಿರುವುದರಿಂದ ಮಳೆ ಸಿಕ್ಕಾಪಟ್ಟೆ ಮೊನ್ನೆ ಆಗಿ ಅದು ನೀರು SC colony ಒಳಗೆ ಮತ್ತು ಈಗ ನನ್ನ ಹಿತ್ತಲದೊಳಗೆ ಎಲ್ಲ ಕಡೆ ನೀರು ನಿಂತು ಸಿಕ್ಕಾಪಟ್ಟೆ ಸಾರ್ವಜನಿಕರಿಗೆ ತೊಂದರೆ ಆಗಕೈತಿ. ತೊಂದರೆ ಆದಾಗ ನಾವು ನಮ್ಮ PDO ಅವರಿಗೆ ಸಂಪರ್ಕ ಮಾಡಿದಾಗ ನಾವು ನಾಳೆ ಬರ್ತೇವೆ ರೀ, ನಾಳೆ ಬರ್ತೇವೆ ರೀ ಅನ್ನೋ ಮಾತಂದರು. ಇಲ್ಲ ರೀ, ಹಿಂಗೆ ಸಮಸ್ಯೆ ಆಗುತ್ತೆ, ರಾತ್ರಿ ಇನ್ನೂ ದೊಡ್ಡ ಮಳೆ ಆದ್ರೆ ಅವ್ರ ಮನೆಯೊಳಗೆ ನೀರು ಹೋಗುತ್ತೆ ಅಂಥೇಳಿ ವಿನಂತಿ ಮಾಡಿಕೊಂಡಾಗ ಅವರು ಸರಿಯಾಗಿ ಸ್ಪಂದಿಸಲಿಲ್ಲ. ಸ್ಪಂದಿಸದೇ ಇದ್ದಾಗ ನಾನು ಮಾನ್ಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಫೋನ್ ಮಾಡಿದೆ. ಅವರು ಫೋನ್ ತೆಗಿಲಿಲ್ಲ. ಕೂಡಲೇ ನಾನು ಮತ್ತು ತಹಶೀಲ್ದಾರಿಗೆ ಫೋನ್ ಮಾಡಿದೆ. ತಹಶೀಲ್ದಾರ್ ಏನು ಹೇಳಿದರು, ಇಲ್ಲ ನಾನು ಅವ್ರಿಗೆ ಸಂಪರ್ಕ ಮಾಡಿ ಇದನ್ನು ಇತ್ಯರ್ಥ ಮಾಡೋಕೆ ನಾನು ಪ್ರಯತ್ನ ಪಡ್ತೀನಿ, ಈ ಸಮಸ್ಯೆ ಪರಿಹಾರ ಮಾಡೋಕ್ಕೆ ಸಮಸ್ಯೆ ಪಡ್ತೀನಿ ಅಂತೇಳಿ ಸ್ಪಂದನೆ ಮಾಡಿದರು ಅವರು. ನಂತರ EO ಅವರು ನಮ್ಮ ಫೋನಿಗೆ ಸಿಗದೇ ಇದ್ದಾಗ ಮತ್ತು ಅಲ್ಲಿ AD ಅಂತ ಬರ್ತಾರೆ ಅವರು, ಕುಂಬಾರ್ ಸರ್ ಅಂತೇಳಿ, ಅವ್ರ ನಂಬರ್ ತೊಗೊಂಡು ಅವ್ರಿಗೆ ಕಾಲ್ ಮಾಡಿದಾಗ ಅವ್ರು ರಿಸೀವ್ ಮಾಡಿದರು. ರಿಸೀವ್ ಮಾಡಿದಾಗ, ಇಲ್ಲ ನಾವು ಬೆಳಗಾವ್ದಾಗ ಒಂದು ಮೀಟಿಂಗ್ನಾಗ ಇದ್ದೀವಿ ರೀ, ಹಿಂಗಾಗಿ ಫೋನ್ ತೊಗೊಳಕ್ಕಾಗಲಿಲ್ಲ ಅಂತ ಹೇಳಿದ್ರು. ಸರ್ ಹಿಂಗಾಗೈತೆ ರೀ, ಇಲ್ಲಿ EO ಅವರು ನನ್ನ ಕೂಡ ಅದಾರ ಅಂತ ಹೇಳಿದರು. ಹೇಳಿದ ಮ್ಯಾಗ EO ಸರು ಮಾತಾಡಿದರು. ಮಾತಾಡಿ PDO ಅವ್ರನ್ನ ಸ್ಥಳಕ್ಕೆ ಕಳಿಸಿದರು. ಕಳಿಸಿದ ಮ್ಯಾಗ ಅಲ್ಲೇ EO ಅವರ ಆ ಸಮಸ್ಯೆಯನ್ನು ಸಮರ್ಥವಾಗಿ ಬಗೆಹರ್ಸಕ್ಕೆ ಅವರು ಆಗಲಿಲ್ಲ ಅವ್ರಿಗೆ. ಅದಕ್ಕೆ ನಾವು ಮತ್ತೊಮ್ಮೆ ಹಾಗೇ ಇದೆ ಸರ್, ಹಾಗೇ ಇದೆ.
ಈ ಸಮಸ್ಯೆ ಇನ್ನೂ ಹಾಗೆ ಉಳಿದಿದೆ ಅಂತೀರಾ ಸರ್?
ತಿಂಗಳ ಮೇಲೆ ಆಯ್ತು.
ಸರ್, ಈಗ ನೋಡಿ, ನೀವು ಹೇಳಿದ್ರಿ ಗ್ರಾಮ ಸಭೆಯಲ್ಲಿ ಕೂಡ ನಾನು ನಿಮಗೆ ಅಲ್ಲಿನ ಪಂಚಾಯಿತಿಯೇ ಸುಪ್ರೀಂ ಆಗಿರೋದ್ರಿಂದ ಗ್ರಾಮಸ್ಥರ ಒಂದು ಅಹವಾಲನ್ನು ಸ್ವೀಕರಿಸಲಿಕ್ಕೆ, ಗ್ರಾಮಸ್ಥರ ಕುಂದುಕೊರತೆಯನ್ನು ಆಲಿಸಲಿಕ್ಕೆ ಅಲ್ಲಿನ ಅಧ್ಯಕ್ಷರಾಗಿರ್ಬೋದು, PDOಗಳಾಗಿರ್ಬೋದು ಒಂದು ಗ್ರಾಮ ಸಭೆಯನ್ನು ಮಾಡ್ತಾರೆ. ಗ್ರಾಮ ಸಭೆಯಲ್ಲಿ ಹೇಳಿದರೂ ಕೂಡ ಯಾಕೆ ಈ ನಿರ್ಲಕ್ಷ್ಯ ಅಂತ?
ಅದೇ ನಮ್ಮ ದುರ್ದೈವ.
ಹಾಂ.
ಯಾಕಂದ್ರೆ ಸರ್, ಈಗ ಅಲ್ಲಿರುವ ನಮ್ಮ PDO ಅವರ ಪ್ರಮೋಷನ್ ಆಗಿ ಬಂದವರು ಅವರು ಪಾಪ, ಅವರಿಗೆ ಸ್ವಲ್ಪ ಅನುಭವದ ಕೊರತೆ ಅಂತ ನನಗೆ ಅನ್ಸುತ್ತೆ.
ಹ್ಞೂ.
ಆಮೇಲೆ ದಾಡ್ಸಿತನ ಬೇಕು ಕೆಲವೊಂದು ಅಧಿಕಾರಿಗಳಿಗೆ, ಆ ದಾಡ್ಸಿತನ ಇಲ್ಲ.
ಓಕೆ.
ಅವರು ಯಾರೋ ಏನೋ ಹೇಳಿದ್ರಂದ್ರೆ ಬಿಟ್ಟು ಹೋಗಿಬಿಡ್ತಾರೆ ಅವರು. ಮೊನ್ನೆ ಅದೇ ಆಗಿದ್ದು ಮೊನ್ನೆ. ಅವ್ರು ಪಾಪ PDO ಇವರು ಯಾರೋ EO ಅವರು PDO ಅವ್ರನ್ನ ಕಳಿಸಿದ್ರು, JCBನೂ ತೊಗೊಂಬಂದರು. ಆಮೇಲೆ ಪಂಚಾಯತ್ ಸೆಕ್ರೆಟ್ರಿ ಅವರು ಬಂದರು. ಬಂದು ಅವರು ಇನ್ನೊಬ್ಬರಲ್ಲಿ, ಏ ನನಗೆ ಇಲ್ಲಿ ಹೋಗಂಗಿಲ್ಲ ಇಲ್ಲಿ ಹೋಗ್ಬೇಕು, ಅಲ್ಲಿ ಹೋಗಂಗಿಲ್ಲ ಅಲ್ಲಿ ಹೋಗ್ಬೇಕು, ಮೊದಲಿಂದ ಎಲ್ಲಿ ಹೋಗುತ್ತೆ ಅಲ್ಲಿ ಮಾಡಿಬಿಟ್ರೆ ಮುಗಿದು ಹೋಗುತ್ತೆ ರೀ.
ಓಕೆ. ಅದರ ಜ್ಞಾನದ ಕೊರತೆ ಇದೆ ಅಂತೀರಿ?
ಕೊರತೆ ಒಂದು. ಅದಕ್ಕೆ ನಾವು EO ಸರ್ಗೆ ವಿನಂತಿ ಮಾಡ್ಕೊಂಡೆ ನಾನು, ಸರ್ ನೀವು ಸ್ಥಳಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿರಿ ಸರ್.
ಹಾಂ. ಹ್ಞೂ.
ಮಾಡಿದಾಗ ನಿಮಗೆ ಡಿಪಾರ್ಟ್ಮೆಂಟ್ ಇರ್ತೈತಿ ಎಲ್ಲ, ಹಿಂದೆ ನಿಮಗೆ ಸರ್ಕಾರದ ಮೊದಲು ಎಲ್ಲಿ ಹೋಗಿತ್ತು ಅಲ್ಲಿ ಹೋಗುವಂಗೆ ಮಾಡಿಬಿಟ್ರೆ ಸಮಸ್ಯೆ ಬಗೆಹರಿತು. ಯಾವುದು ಮಳೆ ನೀರು.
ಓಕೆ.
ಇನ್ನು ಆ ಜಮೀನು ಮಾಲೀಕರಿಗೆ ವಿನಂತಿ ಮಾಡಿಕೊಂಡಾಗ ಅವ್ರು ಹೇಳಿದರು, ಮಳೆ ನೀರು ಬರೋಕೆ ನಮ್ಮದೇನು ತಕರಾರಿಲ್ಲ, ಮಳೆ ನೀರು ಬರಲಿ, ಗಟಾರ ನೀರು ಮಾತ್ರ ನಮ್ಮ ಹೊಲದಾಗ ಕಳಿಸ್ಬೇಡ್ರಿ ಅದನ್ನು.
ನಿಜ, ಖಂಡಿತವಾಗಲೂ ಅಲ್ಲಿಂದ ರೋಗ ರುಜಿನಗಳು ಹರಡುವಂಥ ಸಾಧ್ಯತೆ ಇರುತ್ತೆ ಸರ್.
ಅದು ಅವ್ರದ್ದು ಕರೆಕ್ಟ್ ರೀ, ಅವ್ರದ್ದು ಆ ಜಮೀನು ಮಾಲೀಕರ ತಕರಾರು.
ನೋಡಿ, ಇವಾಗ ಮತ್ತೆ ಮಳೆಗಾಲ ಪ್ರಾರಂಭ ಆಯಿತು.
ಹೌದು ಸರ್,
ನಿನ್ನೆ ಕೂಡ ಮೃಗ ಮಳೆ ತುಂಬ ಎಲ್ಲ ಕಡೆ ಚೆನ್ನಾಗಾಗಿದೆ.
ಹೌದು ಸರ್.
ಸೊ ಈ ಮಳೆಯಿಂದ ಮತ್ತೇನಾದರೂ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾರೆ ಅಂತಂದರೆ, ಈಗ ಮೊನ್ನೆ ಕೂಡ ಆ ಘಟನೆ ಮತ್ತೆ ಪುನರಾವರ್ತನೆ ಆದರೆ ಹೇಗೆ ಅಂತ ಸರ್?
ಇಲ್ಲ ಸರ್, ಅದ EO sir ಏನು ಹೇಳ್ತಾರೆ ರೀ ಅವ್ರೆ, ಈಗ ನಿಮ್ಮ ಚುನಾಯಿತ ಪ್ರತಿನಿಧಿಗಳು ಅದಾರ ಅಲ್ಲಿ, ಅವತ್ತು ನಮ್ಮ PDO ಅವರು ನಮ್ಮ ಸಿಬ್ಬಂದಿ ಪೂರ ಐತಿ, ಇದ್ದಾಗ್ಯೂ ಆ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ನಾ ಬಂದ್ರೆ ಹೆಂಗೆ ಬಗೆಹರಿತೈತೆ ರೀ ಅಂತಾರೆ ಅವ್ರು.
ಹಾಂ. ಹ್ಞೂ.
ಇದಕ್ಕೆ ಏನು ಹೇಳ್ಬೇಕು, ನಮ್ಗೆ ಭಾಳ ನೋವಿನ ವಿಚಾರ ಇದೆ.
ಓಕೆ.
ಅಷ್ಟು ನಿರ್ಲಕ್ಷ್ಯ ಧೋರಣೆ ಸರಿಯಲ್ಲ.
ಹ್ಞೂ.
ನಾವು ಹಿಂದಾದರೂ ನಮ್ಮ ಒಂದು ಅಜಗುಂಡಿ ರಸ್ತೆ ಅಂತ ಬರುತ್ತೆ, ಅವಾಗಾದ್ರೆ ರಸ್ತೆ ಕೊರತೆ ಇದು ಆದಾಗ ಕೊರೆದು ಒಂದು ಒಬ್ಬ ಮನುಷ್ಯನ ಅಷ್ಟು ಎತ್ತರ ಕೊರೆದಾಗ ಅವಾಗ ದೇಶಪಾಂಡೆ ಅಂತ EO ಇದ್ದರು, ಅವ್ರನ್ನ ಕರೆದ್ರೆ ಇಮಿಡಿಯೇಟ್ ಪಾಪ ಪುಣ್ಯಾತ್ಮರು ಬಂದರು, ಬಂದು ಸ್ಪಂದಿಸಿ ನಮ್ಗೆ ಆ ರಸ್ತೆಯನ್ನು ಮಾಡಿಕೊಟ್ರು. ಇವತ್ತಂಥ ಅಧಿಕಾರಿಗಳು ನೆನೆಸ್ತೇವೆ. ಯಾಕೋ ಈಗಿನ EO ಸಾಹೇಬರು ನಮ್ಮ ಬಗ್ಗೆ ಒಂದು ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ದು ಒಂದು ಸ್ವಲ್ಪ ನೋವು ಅನಿಸುತ್ತೆ. ಮಾನ್ಯ ಶಾಸಕರು ಇಂಥ ಅಧಿಕಾರಿಗಳ ಬಗ್ಗೆ ಒಂದು ಸ್ವಲ್ಪ ಗಮನ ವಹಿಸಲಿ ಅಂತೇಳಿ ವಿನಂತಿ ಮಾಡ್ತೀನಿ.
ಓಕೆ, ಇದಕ್ಕೆ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳಿಗೆ ಏನಾದರೂ ಗಮನಕ್ಕೆ ತೊಗೊಂಬಂದಿರಾ? ನೀವು ಹೇಳ್ತಾ ಇರಲ್ಲ, ಸ್ಥಳೀಯ ಶಾಸಕರು, ಹೀಗೆ ಸಂಬಂಧಪಟ್ಟಂಥ ಸಚಿವರು.
ಇಲ್ಲ ರೀ, ಇನ್ನೂ ನಾವೇನು ಗಮನಕ್ಕೆ ತಂದಿಲ್ಲ. ಈಗ ನಾನು ಆ ಆ ಆ ನಿಟ್ಟಿನೊಳಗೆ ಇನ್ನು ಮುಂದೆ ಕೆಲಸ ಮಾಡ್ಬೇಕಂತ ಐತಿ. ಯಾಕಂದ್ರೆ ಈಗ ಪಾಪ ಅವ್ರು ಭಾಳ ತೊಂದರೆ ಆಗತ್ತೆ SC ಕಾಲೋನಿಯವ್ರಿಗೆ ಮನ್ಯಾಗ ನೀರು ಹೋಗುತ್ತೆ. ಅವತ್ತಿನ ವಿಜುವಲ್ಸ್ನಾಗ ನೋಡ್ಬೋದು, ನಾವು ನೋಡಿದ್ದೇವೆ.
ನೋಡಿದ್ವಿ. ಹಾಂ
ಅವತ್ತು ನಮ್ಮ ಸುದೈವಕ್ಕೆ ಮಳೆ ಕಡಿಮೆ, ಅವತ್ತು ಅಷ್ಟಕ್ಕೆ ಸ್ಟಾಪ್ ಆಯ್ತು. ಇಲ್ಲಾಂದ್ರೆ ಹೆಚ್ಚಾಗಿದ್ರೆ ಖಂಡಿತನೂ ಅದು ಭಾಳ ತೊಂದರೆ.
ಸರಿ, ಮುಂಬರುವ ದಿನಗಳಲ್ಲಿ ತುಂಬ ಮಳೆ ಇರುವಂಥದ್ದು, ಮಳೆಗಾಲ ಪ್ರಾರಂಭವಾಗುವಂಥದ್ದು. ಈಗಲೇ ತಾನೇ ಏನಾದರೂ ಮುಂಜಾಗ್ರತಾ ಕ್ರಮ ಕೈಗೊಂಡ್ರೆ ಮಾತ್ರ.
ಅದನ್ನು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಾನ್ಯ ತಹಶೀಲ್ದಾರಿಗೆ ಹಾಗೂ ನಮ್ಮ EO ಸಾಹೇಬರಿಗೆ ನಾವು ಕೈ ಜೋಡಿಸಿ ವಿನಂತಿ ಮಾಡ್ಕೊತೀನಿ. ನಾವು ಜನರ ನಿಮಗೆ ನಮ್ಮ ಸಮಸ್ಯೆಗಳನ್ನು ಹೇಳ್ಕೋಬೇಕಂತಲ್ಲ, ನಿಮ್ಮ ಕರ್ತವ್ಯ ಅದು, ನೀವು ದಯವಿಟ್ಟು ಮಾಡಿರಿ ಅಂತೇಳಿ ನಾವು ವಿನಂತಿ ಮಾಡ್ಕೊತೀನಿ ಸರ್.
ವಿನಂತಿ ಮಾಡ್ಕೋತೀರಿ. ಈಗಾಗಲೇ ತಾವು ಕೂಡ ಹೇಳಿದ್ದೀರಿ ಸಾಕಷ್ಟು ಬಾರಿ ದೂರವಾಣಿ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರಾಗಿರ್ಬೋದು, EO ಅವ್ರಿಗೆ ಎಲ್ಲ ಗಮನಕ್ಕೆ ತಂದಿದ್ದೀರಿ. ಬಟ್ ಆದರೆ ಅಲ್ಲಿನ ಜನರ ಒಂದು ವಿರೋಧ ಹಾಗೂ ಒಂದು ಏನು ಜ್ಞಾನದ ಕೊರತೆ ಅಂದರು ಅಥವಾ ಅದ್ರ ಬಗ್ಗೆ ಇನ್ನು ಹೀಗಾಗಿ ಹಿನ್ನಡೆ ಆಗಿರುವಂಥದ್ದು. ಈಗ ಮುಂದಿನ ಕ್ರಮ ಏನು ಮಾಡ್ತೀರಿ ಅಂತ ಸರ್?
ಸರ್, ನಾನು ಈಗ
ಈಗ ಮತ್ತೆ ಗ್ರಾಮ ಸಭೆಗಳು ನಡೀತದೆ ಅಲ್ಲೇನು ಗಮನ?
ಇಲ್ಲ, ಗ್ರಾಮ ಸಭೆ ಎಲ್ಲಿ ನಡೀತಾವೆ ಸರ್, ನೋಡ್ತೀರಲ್ಲ ನೀವು.
ಖಂಡಿತ.
ಅವು ಅಲ್ಲೇ ಕಾಗದಾಗ ಗ್ರಾಮ ಸಭೆಗೆ ಹಾಕಾವು, ನಿಜವಾಗಿ ಗ್ರಾಮ ಸಭೆಗಳು ನಡೆಯೋದಿಲ್ಲ. ಆಮೇಲೆ ಭಾಳಷ್ಟು ಇಂಥವು ಅವ್ಯವಸ್ಥೆಗಳು ಭಾಳ ಅದಾವೆ ಸರ್. ಅದಕ್ಕೆ ಪ್ರತಿಯೊಂದನ್ನು ಸಾರ್ವಜನಿಕರ ಇವ್ರ ಗಮನಕ್ಕೆ ತಂದಾಗ ಮಾಡ್ತಾರೆ ಅನ್ನುವಂಥ ಅದು ಮನೋಭಾವ ಸಲ್ಲದು, ಅದು ಸರಿ ಅಲ್ಲದು ಯಾರ್ದು ಅಧಿಕಾರಿಗಳದ್ದು. ಅವ್ರ ಕರ್ತವ್ಯ ಐತಿ, ದಯವಿಟ್ಟು ಅವರು ಬರಲಿ, ನೋಡಲಿ. ನಮ್ಮಂಥವ್ರು ಒಂದಿಷ್ಟು ಸಮಾಜಮುಖಿ ಇದ್ದವ್ರು ಅವ್ರ ಗಮನಕ್ಕೆ ತರ್ತೀವಿ, ಅಂಥ ಸಮಸ್ಯೆಗಳಿಗೆ ಸ್ಪಂದಿಸಲಿ ಅಂತೇಳಿ ನಾನು ಅವ್ರಿಗೆ ವಿನಂತಿ ಮಾಡ್ಕೊತೀನಿ. ಅವರು ಈಗೂ ಅದಕ್ಕೆ ಸ್ಪಂದಿಸಲಿಲ್ಲ ಅಂತಂದರೆ ನಾನು ಮೇಲ್ಮಟ್ಟದ ಅಧಿಕಾರಿಗಳಿಗೆ.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ಅಂತ
ಸರ್, ಅದು ಸಮಸ್ಯೆ ಈಗ ಅವರು ಅದನ್ನು ತಮ್ಮ ಮಾಲ್ಕಿ ಜಮೀನೊಳಗೆ ಅದನ್ನು ಬಂದ್ ಮಾಡಿದ ಮ್ಯಾಗ ಈ ಸಮಸ್ಯೆ ಉಲ್ಬಣ ಆಗೈತಿ ಸರ್.
ಅಂದರೆ ಸರಿ ಸುಮಾರು ಒಂದು
ಈಗ ಒಂದು 3 ತಿಂಗಳಿಂದ ಆಗೈತೆ ಸರ್.
ಓಕೆ, ಇದು ರೈತ ಮುಖಂಡರಾದಂಥ ಹನುಮಂತ್ ಮಡಿವಾಳ ಅವರ ಮಾತು. ಇದು ನನ್ನೊಂದು ಸಮಸ್ಯೆ ಅಲ್ಲ, ಇಡೀ ಊರಿನಲ್ಲಿರ್ತಕ್ಕಂಥ ಒಂದು ಸಮುದಾಯದ ಬಡಾವಣೆಗೆ ಇವತ್ತು ನೀರು ಹೋಗ್ತಾ ಇರುವಂಥದ್ದು. ಇದಕ್ಕೆ ಅಲ್ಲಿನ ಅಧಿಕಾರಿಗಳು ಕೂಡ ಬಂದರು, ನೋಡಿದ್ರು, ಬಂದ ಪುಟ್ಟ ಹೋದ ಪುಟ್ಟ ಅನ್ನೋಂಗಾಯಿತು. ಯಾವುದೇ ರೀತಿಯಾದಂಥ ಅವರಿಗೆ ಜ್ಞಾನದ ಕೊರತೆ ಇದೆ. ಇದಕ್ಕೆ ಏನು ಮಾಡಬೇಕು, ವೈಜ್ಞಾನಿಕವಾಗಿ ಏನು ಮಾಡಬೇಕು, ಆ ಚರಂಡಿ ನೀರು ಹೋಗಲಿಕ್ಕೆ ಏನು ಮಾಡಬೇಕು ಅನ್ನೋದೇ ಅವರಿಗೆ ಸ್ವಲ್ಪ ಅದರದ ತಿಳುವಳಿಕೆ ಕೊರತೆ ಇದೆ ಅಂತ ಹೇಳಿದರು. ಮತ್ತು ಅವರಿಗೆ ಐಡಿಯಾ ಇಲ್ಲ ಅಂತ ಹೇಳಿದರು. ಜೊತೆಗೆ ಸಂಬಂಧಪಟ್ಟಂತಹ EO ಅವ್ರಿಗೂ ಕೂಡ ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದರು, ಯಾವುದೇ ಪ್ರಯೋಜನವಾಗಿಲ್ಲ. ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಮ್ಮ ವಾಹಿನಿಯ ಕಳಕಳಿ ಇಷ್ಟೇ, ಆ ಬಡಾವಣೆಯಲ್ಲಿ ಹೋಗ್ತಿರ್ತಕ್ಕಂಥ ನೀರನ್ನು ತಡೆಗಟ್ಟಬೇಕು, ಅದಕ್ಕೊಂದು ಶಾಶ್ವತ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಯಾಕೆಂದರೆ ಮಳೆಗಾಲ ಪ್ರಾರಂಭವಾಗಿರುವಂಥದ್ದು, ಈಗಲೇ ಕೂಡ ಏನಾದರೂ ಮುಂಚಿತವಾಗಿ ಒಂದು ಕಾಮಗಾರಿಯನ್ನು ಕೈಗೊಂಡ್ರೆ ಮಳೆಗಾಲದಲ್ಲಿ ಆಗುವಂತಹ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದೇ ನಮ್ಮ JBM ವಾಹಿನಿಯ ಕಳಕಳಿ. ಸರ್, ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಆಗಮಿಸಿ ತಮ್ಮ ಸಮಸ್ಯೆಗಳನ್ನ ಹೇಳಿದ್ದಕ್ಕಾಗಿ ಧನ್ಯವಾದಗಳು. ಖಂಡಿತವಾಗಲೂ ಇದನ್ನು ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಯಾವ ರೀತಿಯಾಗಿ ಇದರ ವಿರುದ್ಧ ಒಂದು ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ಕಾದು ನೋಡೋಣ. ಹೀಗೆ ನೋಡ್ತಾ ಇರಿ ನಮ್ಮ JBM news. ನಮಸ್ಕಾರ.
ಧನ್ಯವಾದಗಳು.